ಕುಷ್ಮಾಂಡ ದೇವಿಯ ಕತೆ. ಕುಷ್ಮಾಂಡ ದೇವಿ ನವರಾತ್ರಿಯ ನಾಲ್ಕನೇ ದಿನಕ್ಕೆ ಆರಾಧಿಸಲ್ಪಡುವ ದೇವಿಯ ರೂಪ, ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಮತ್ತು ದೇವರ ಸಮಾನವಾದ ಶಕ್ತಿ ಹೊಂದಿರುವ ದೇವಿ. ಅವಳ ಹೆಸರು ಕುಷ್ಮ, ಊಟ ಮತ್ತು ಅಂಡ, ಬಂಡ ಎಂಬ ಶಬ್ದಗಳಿಂದ ಬಂದಿದ್ದು ಅವಳ ತಾಯಿಯಾದ ಸೃಷ್ಟಿಯ ಪ್ರತೀಕವಾಗಿದೆ. ಕುಷ್ಮಾಂಡ ದೇವಿಯ ಕತೆ ಪ್ರಾಚೀನ ಕಾಲದಲ್ಲಿ ಇದೆ. ಬ್ರಹ್ಮಾಂಡ ಸೃಷ್ಟಿಯ ಮೊದಲು ಎಲ್ಲಾದರೂ ಕತ್ತಲೆಯಲ್ಲಿತ್ತು. ಆಗ ದೇವಿಯ ಶಕ್ತಿಯಿಂದ ಬ್ರಹ್ಮಾಂಡದ ಮೊದಲ ಕಿರಣವಾದ ಹಸಿರು ಚಂದ್ರನನ್ನು ಅವಳು ಹೊತ್ತಿದ್ದಳು. ಇದರಿಂದ ಸೃಷ್ಟಿಯ ಪ್ರಾರಂಭವಾಯಿತು. ಅವರು ತಮ್ಮ ಬೆನ್ನು ಮೇಲೆ ಎಳೆಯುವಂತೆ ಬ್ರಹ್ಮಾಂಡವನ್ನು ಹೊತ್ತಿರುವಾಗ ನಿತ್ಯ ಮತ್ತು ಶಾಶ್ವತ ಶಕ್ತಿಯ ರೂಪದಲ್ಲಿ ನೆನೆಸಲಾಗುತ್ತಾಳೆ. ದೇವಿ ಶಕ್ತಿಯ ಮೂಲಕ ನಿತ್ಯನವಿ, ಆಹಾರ, ಆರೋಗ್ಯ ಮತ್ತು ಪರೋಪಕಾರಿ ಶಕ್ತಿಗಳನ್ನು ನೀಡುತ್ತಾಳೆ. ಕುಷ್ಮಾಂಡ ದೇವಿಯ ಆರಾಧನೆ ಮಾಡುವವರಿಗೆ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಕ್ತಿಯನ್ನು ನೀಡುತ್ತಾಳೆ. ದೇವಿಯನ್ನು ಪೂಜಿಸುವಾಗ ಅವರು ದೇವಿಯೆಂದು ಜೀವರಾಶಿಯ ಶ್ರೇಷ್ಠತೆಯನ್ನು ಉತ್ತೇಜಿಸುತ್ತಾರೆ. ಕುಷ್ಮಾಂಡ ದೇವಿಯ ಭಕ್ತರು ತಮ್ಮ ಕಷ್ಟಗಳನ್ನು ನಿವಾರಿಸಲು ಮತ್ತು ಸಂತೋಷವನ್ನು ಅನುಭವಿಸಲು ಅವರು ಶ್ರದ್ಧೆಯಿಂದ ಪೂಜಿಸುತ್ತಾರೆ. ಬೆಳಕು, ಶಕ್ತಿ ಮತ್ತು ಸಂತೋಷವನ್ನು ಒದಗಿಸುತ್ತಾಳೆ ಮತ್ತು ತಮ್ಮ ಅನುಯಾಯಿಗಳಿಗೆ ಶಕ್ತಿ ನೀಡುತ್ತದೆ.